ಅಯ್ಯೋ ಕರ್ಮವೇ, ಈಗ ಯಾವನಪ್ಪ ಇದು ಅಡುಗೆ ಮಾಡ್ತಾನೆ? ಥು, ಆಚೆನೇ ತಿನ್ಕೊಂಬಂದ್ಬಿಡ್ಬೇಕಾಯ್ತು. ಏನು ಮಾಡೋದು, ನಿನ್ನೆ ಮೊನ್ನೆ ಎಲ್ಲ ಆಚೆನೇ ತಿಂದೀನಿ. ಇನ್ನು ಇವತ್ತು ಆಚೆ ಅಂದರೆ ಗ್ಯಾಸ್ಟ್ರಿಕ್ ಆಗೋಯ್ತದೆ. ಇವತ್ತು ಆಫೀಸಲ್ಲಿ ಕೆಲಸ ಮಾಡಿ ಮಾಡಿ ಸಾಕಾಗೋದೆ. ಹಂಗೂ ಬಂದು ಮನೇಲಿ ಬೇಯಿಸ್ಕೊಂಡು ತಿನ್ನಬೇಕು. ಯಾವಾಗ ತಪ್ತದಪ್ಪ ದೇವ್ರೆ ನನಗೆ ಕಷ್ಟ. ನಂಗೂ ಬೇರೆಯವ್ರ ಹಂಗೆ ಅವ್ವ ಇದ್ದಿದ್ರೆ ನಾನು ಬರೋತ್ತಿಗೆ ಬಿಸಿ ಬಿಸಿ ಮಾಡಿಕ್ಕಿರೋಳು, ತಿನ್ಬಿಟ್ಟಿವಿ ನೋಡ್ಕೊಂಡು ಮನಿಕೋಬೋದಾಯ್ತು. ಹ್ಞೂ, ಎಲ್ಲ ಹಣೆ ಬರ. ಏನು ಮಾಡಲಿ, ಏನು ಸಾಮಾನು ಅದೋ ಇಲ್ಲೋ ಮರ್ತೋಗಿದ್ದೆ, ಏನೂ ತಂದು ಇಲ್ಲ. ಈಗ ಏನಾರು ನೋಡಿ ಇರೋದ್ರಲ್ಲೇ ಮಾಡ್ಕೊಂಡು ತಿಂದ್ಬಿಟ್ಟು ಮನಿಕೋಬೇಕಷ್ಟೆ. ಇಲ್ಲ ಚಿಕ್ಕಮ್ಮನ ಮನೆಗಾರ ಹೋಗ್ಲಾ? ಅಯ್ಯೋ, ಈ ದಿವಸ ಹೋದ್ರೆ ಏನಂತಾರೋ, ಚಿಕ್ಕಪ್ಪ ಬೇರೆ ಮಕ್ಕ ಒಂಥರ ಮಾಡ್ತಾನೆ, ಬೇಡ ಬಿಡು. ಏ ಕುಮಾರಣ್ಣ, ನೀನು ನುಡಿಕೊಂಡು ಯಾರೋ ಬಂದಾರ ನೋಡೋ. ಏಯ್, ನಾನು ನುಡಿಕೊಂಡು ಯಾರೋ ಬರ್ತಾರೆ? ಯಾರ ಮನೆಗೆ ಹೋಗೋರ್ನ ಇಲ್ಲಿ ಕರ್ಕೊ ಬರಬೇಡ. ಏ ಸತ್ಯವಾಗ್ಲು ಕುಮಾರ್ ಅವ್ರ ಮನೆ ಯಾವುದು ಅಂತ ಕೇಳ್ತಾವ್ರೆ, ಅದಕ್ಕೆ ನಿಮ್ಮ ಮನೆಗೆ ಕರ್ಕೊ ಬಂದೆ. ಏ ಅದ್ಯಾರು ಕಳ್ಸು ನೋಡ್ತೀನಿ. ನನ್ನ ನುಡಿಕೊಂಡು ಯಾರಪ್ಪ ಬರ್ತಾರೆ ಇಷ್ಟೊತ್ತಾಗೆ? ಕುಮಾರ್ ಅವ್ರು ಇದ್ದಾರಾ? ಅದು ಯಾರು ಯಾರು ಬೇಕಾಗಿತ್ತು? ನಾನೇ ಕುಮಾರ. ನಮಸ್ಕಾರನಪ್ಪ, ನಾನು ಮಂಚನಹಳ್ಳಿ ಜಮೀನ್ದಾರ. ಹಾಂ ಹಾಂ, ಹೇಳಿ ಹೇಳಿ. ನೀವೇನಾ ಕುಮಾರು? ಹೌದು ಸರ್, ನಾನೇ. ಏನಾಗಬೇಕಾಗಿತ್ತು? ಏನಿಲ್ಲ ಕಣಪ್ಪ, ನಮ್ಮನ್ನ ರಂಗಸಾಮಣ್ಣ ಕಳಿಸಿರು. ನಿಮಗೆ ವಿಷಯ ಹೇಳಿದ್ದೀನಿ ಅಂದರು. ಓ, ಗೊತ್ತಾಯ್ತು ಗೊತ್ತಾಯ್ತು, ರಂಗಸಾಮಣ್ಣ ಕಳಿಸಿದ್ದೆ. ನಾನು ಯಾರೋ ಏನೋ ಎಷ್ಟೊತ್ತು ಹುಡ್ಕೊ ಬಂದವ್ರೆ ಅಂತ ಗೊತ್ತಾಗಲಿಲ್ಲ. ಬನ್ನಿ ಕುತ್ಕೊ ಬನ್ನಿ. ರಂಗಸಾಮಣ್ಣ ಬೆಳಗ್ಗೆ ಹೇಳಿದ್ರು, ಬನ್ನಿ ಬನ್ನಿ ಕುತ್ಕೊಳ್ಳಿ ಬನ್ನಿ. ತಪ್ಪು ತಿಳ್ಕೊಬೇಡಿ, ಮನೆ ಸ್ವಲ್ಪ ಗಲೀಜಾಗಿದೆ. ಅದು ನಾನು ಇರಲಿಲ್ಲ, ಆಫೀಸ್ಗೆ ಹೋಗಿದ್ದೆ, ಈಗಷ್ಟೇ ಬಂದೆ. ಹಂಗಾಗಿ ಸ್ವಲ್ಪ ಕಾಲು ನೋವ್ತಾಯ್ತು ಅಂತ ಮಲಗಿದ್ದೆ ನೀವು ಬಂದಾಗ. ರಂಗಸಾಮಣ್ಣ ಬೆಳಗ್ಗೆಲ್ಲ ಹೇಳಿದ್ದಾರೆ. ನೀವು ಜ್ಯೂಸು ಕಾಫಿ ಟೀ ಏನು ತಗೋತೀರಿ? ಸಂಕೋಚ ಪಡ್ಕೋಬೇಡಿ. ಮನೆ ಹಿಂಗೆ ಇರೋದು, ಬ್ಯಾಚುಲರ್ ಇರೋ ಮನೆ ಅಲ್ವಾ? ಇರಲಿ ಇರಲಿ ಬಿಡಪ್ಪ, ಕೆಲ್ಸಕ್ಕೆ ಹೋಗೋದು ಬರೋದು ಇರುತ್ತಲ್ಲ, ಹಾಗಾಗಿ ಮನೆ ಹಿಂಗಿರೋ ಸಹಜ, ಅದು ತಪ್ಪೇನಿಲ್ಲ. ಮತ್ತು ನೀವು ಊಟ ಮಾಡಿದ್ರಾ? ಇನ್ನೂ ಇಲ್ಲ ನೀ, ಈಗಷ್ಟೇ ಬಂದೆ. ಅದೇ ಅಡುಗೆ ಏನು ಮಾಡ್ಕೊಳ್ಳೋದು ಅಂತ ಯೋಚನೆ ಮಾಡ್ತಿದ್ದೆ. ಪರವಾಗಿಲ್ಲ, ನಿಮ್ಗೆ ಕಾಫಿ ಟೀ ಎಲ್ಲ ಮಾಡೋಕ್ಕೆ ಬರುತ್ತೆ ನನಗೆ. ಏನು ಮಾಡಿಕೊಡ್ಲಿ ಹೇಳಿ? ಅಯ್ಯೋ ಇಲ್ಲ, ಇಷ್ಟೊತ್ತಲ್ಲೇ ಅಂತ ಕಾಫಿ ಟೀ ಎಲ್ಲ ಕುಡಿಯಲ್ಲ, ನಮ್ದೇನಿದ್ರು ಸಂಜೆ ಮುಗ್ದೋಯ್ತು. ಈಗ ಕುತ್ಕೊಳ್ಳಿ ಮಾತಾಡೋಣ. ಇರಲಿ ಪರವಾಗಿಲ್ಲ, ಹೇಳಿ ಸರ್. ಏನಿಲ್ಲ, ಅದೇ ನಿಮ್ಮ ಬಗ್ಗೆ ರಂಗಸಾಮಣ್ಣ ಹೇಳಿದರೆ, ನೀವು ಏನು ಹೇಳ್ತೀರಿ, ತಂದೆ ತಾಯಿ ಹೆಂಗೆ ಏನು ಅಂತ? ಏನು ಹೇಳ ಸರ್, ನಾನು ಚಿಕ್ಕವನು 4 ವರ್ಷದವನಿದ್ದಾಗಲೇ ನಮ್ಮ ತಂದೆ ತೀರ್ಕೊಬಿಟ್ರು. ಆಮೇಲೆ ನಮ್ಮ ತಾಯಿನೇ ಕಷ್ಟಪಟ್ಟು ಸಾಕಿ ಬೆಳೆಸಿ ಓದಿಸಿದೆಲ್ಲ. ಈಗೊಂದು 2-3 ವರ್ಷದ ಕೆಳಗೆ ಅವರು ಹೋಗ್ಬಿಟ್ರು. ಆಮೇಲೆ ನಾನೊಬ್ಬನೇ ಉಳಿದಿದ್ದು ಓದನ್ನು ಮುಗಿಸಿ ಈ ಕೆಲಸಕ್ಕೆ ಸೇರಿಕೊಂಡು ನನ್ನ ಕಾಲ ಮೇಲೆ ನಾನು ನಿಂತ್ಕೋಬೇಕು ಅಂತ ಕಷ್ಟಪಡ್ತಾಯಿದ್ದೀನಿ. ಅಂದಾಗೆ ಅಪ್ಪನ ಆಸ್ತಿ ಅಂತ ಇಲ್ಲೊಂದು ಮನೆ ಬಿಟ್ಟು ಹೋಗಿದ್ದಾರೆ. ಅಮ್ಮ ಆಮೇಲೆ ಕಷ್ಟ ಮಾಡಿ 1-2 ಎಕರೆ ಜಮೀನು ತೆಗೆದ್ರು. ಆದರೆ ನಾನು ವ್ಯವಸಾಯಕ್ಕೆ ಹೋಗಿಲ್ಲ, ಹಂಗಾಗಿ ಅದು ಹಂಗೆ ಇದೆ. ಇಷ್ಟೇ ನನ್ನ ಆಸ್ತಿ ಅಂತಿರೋದು. ಓದಿದ್ದೀನಿ, ಕಂಪ್ನಿಲಿ ಕೆಲ್ಸಕ್ಕೆ ಹೋಗ್ತಿದ್ದೀನಿ. ಸಂಬಳ ಊಟ ಬಟ್ಟೆಗೇನು ತೊಂದರೆ ಇಲ್ಲ ಸರ್. ಅಂದಾಗೆ ನನಗೆ ನನ್ನವರು ಅಂತ ಹತ್ರದವ್ರು ಯಾರೂ ಇಲ್ಲ. ಆದರೆ ಅಪ್ಪ ಅಮ್ಮನ ಬಳಗ ಅಂತ ಊರಿನಲ್ಲಿ ಎಲ್ಲರೂ ಇದ್ದಾರೆ. ಇಷ್ಟೇ ನಂದು. ಇದನ್ನೇ ರಂಗಸಾಮಣ್ಣನೂ ಹೇಳಿರ್ತಾರೆ.
ಅಯ್ಯೋ ಇರಲಿ ಬಿಡಿ, ಅದಕ್ಕೆ ಯಾಕೆ ನನ್ಕೋತೀರಿ? ನನಗೂ ಅಷ್ಟೇ ತಂದೆ ತಾಯಿ ಇರೂ ಇಲ್ಲ, ಚಿಕ್ಕ ವಯಸ್ಸೆಲ್ಲ ಹೋಗ್ಬಿಟ್ರು. ಆಮೇಲೆ ಇವರು ನಮ್ಮ ಮಾವ, ಇವರೇ ನನ್ನ ತಂದೆ ತಾಯಿ ಎಲ್ಲ ಆಗಿ ಬೆಳೆಸಿರೋದು. ಈಗ ನನ್ನ ಮದುವೆನ ಇವರೇ ನಿಂತ್ಕೊಂಡು ಮಾಡಿದ್ದು ನೀ. ಹಾಂ ಹಾಂ ಹಾಂ, ನೋಡಿ ಕುಮಾರ್ ಅವರೇ, ಈಗ ಆಗಿದ್ದೆಲ್ಲ ಆಗೋಗಿದೆ, ಅದ್ರ ಬಗ್ಗೆ ಏನು ಚಿಂತೆ ಮಾಡಬೇಡಿ. ನಮಗೆ ಒಬ್ಬ ಮಗ ಒಬ್ಬ ಮಗಳು, ಇವನು ನಮ್ಮ ಅಕ್ಕನ ಮಗ. ಆದರೂ ನಾನು ನನ್ನ ಮಗನಂಗೆ ಬೆಳೆಸೀನಿ. ಹಾಗಾಗಿ ಎರಡು ಗಂಡ್ಮಕ್ಳು ಒಂದು ಹೆಣ್ಮಕ್ಳು ಅನ್ಬೋದು. ಈಗ ಇಬ್ಬರು ಗಂಡ್ಮಕ್ಳಿಗೆ ಮದುವೆ ಆಗೈತೆ. ಈ ಹೆಣ್ಮಕ್ಳಿಗೆ ಮಾಡಬೇಕು ಅಂತಿರೋದು. ಅವಳುವೆ ಡಿಗ್ರಿ ಲಾಸ್ಟ್ ಇಯರ್ ಓದ್ತಾವಳೆ, ಅದಕ್ಕೆ ಮದುವೆ ಮಾಡಿಬಿಡೋಣ ಅಂತ ಓದಿ ಮುಗ್ದಿದ ತಕ್ಷಣ ಗಂಡು ಹುಡುಕ್ತಾ ಇದ್ದೆ. ರಂಗಸಾಮಣ್ಣ ಆ ವಿಷಯವಾಗೆ ನಿಮ್ಮ ಹೆಸರು ಎತ್ತಿದ್ರು. ನಾನು ಫಸ್ಟು ಸಾಹುಕಾರು ತುಂಬಿದ ಮನೆ ಹಾಗೆ ಹಿಂಗೆ ಅಂತ ನೋಡ್ತಿದ್ದೆ. ಆದರೆ ನಿಮ್ಮ ಬಗ್ಗೆ ಎಲ್ಲ ಕೇಳಿದ್ಮೇಕೆ ನನಗೆ ಯಾಕೋ ಮನಸ್ಸು ಈ ಕಡೆ ವಾಲ್ತು. ಹಾಗಾಗಿ ಇಲ್ಲಿ ಗಂಟ ಬಂದೆ. ನಾನು ಜಮೀನ್ದಾರ ಇರ್ಬೋದು, ಅರೆ ನನ್ನ ಮಕ್ಳಿಗೆ ಒಂದು ಡಸ್ಕೆ ಆ ಥರ ಬೆಳೆಸಿಲ್ಲ ನಾನು. ಮುಂದೆಂದು ಮಾತಾಡೋಣ. ಹಾಂ ಹಾಂ ಇರಲಿ, ಹೇಳಿ ಸರ್. ತಪ್ಪು ತಿಳ್ಕೊಬೇಡಿ, ನನಗೆ ನಿಮ್ಮ ಬಗ್ಗೆ ಏನು ತೊಂದರೆ ಇಲ್ಲ. ನೀವು ನನ್ನ ಬಗ್ಗೆ ಏನು ತಪ್ಪು ತಿಳ್ಕೊಳ್ಳಲ್ಲ ಅಂದರೆ ಅಷ್ಟೇ. ಅದು ಅಲ್ಲದೆ ನನಗೆ ಜಮೀನ್ದಾರು ಅಂದ ತಕ್ಷಣ ನಮಗೂ ಅವ್ರಿಗೆ ಎಲ್ಲಿಂದಲ್ಲಿಗೆ ಅನ್ನಿಸ್ತು. ಮುಂದೆ ನಿಮಗೆ ಬಿಟ್ಟಿದ್ದು. ಅದ್ರ ಬಗ್ಗೆ ನಮಗೇನು ತೊಂದರೆ ಇಲ್ಲಪ್ಪ, ನಮ್ಮ ಮಗಳದು ಆ ಥರ ಏನೂ ಬುದ್ಧಿ ಇಲ್ಲ. ಆದರೆ ನೀವು ಮದುವೆ ಆದಮೇಲೆ ನಮ್ಮನೆಗೆ ಇರಬೇಕು, ಅದಕ್ಕೆ ಒಪ್ಪಿಗೆನಾ ನಿಮಗೆ? ಅದು ನಾನು ರಂಗಸಾಮಣ್ಣಂಗೆ ಹೇಳಿದೆ, ನಿಮ್ಮನೆ ತುಂಬ ಕುಟುಂಬ ಅಂತ ಗೊತ್ತು, ನಿಮ್ಮ ಗಂಡ್ಮಕ್ಳು ಆಗಲೇ ಮದುವೆ ಆಗಿರೋದು ಗೊತ್ತು. ಈ ಮಧ್ಯ ನಾನು ಅಲ್ಲಿ ಬಂದು ಉಳ್ಕೊಳ್ಳೋದು, ಅದು ಮನೆ ಹಳಿನಾಗೆ ಇರೋದು ಅಂದರೆ ಸ್ವಲ್ಪ ಕಷ್ಟ. ತಂದೆ ತಾಯಿ ಕಟ್ಸ್ಕೊಟ್ಟಿರೋ ಇದೊಂದು ಮನೆ ಅಂತ ಇದೆ. ಈಗ ನಾನು ಸಂಪಾದನೆ ಮಾಡೋದ್ರಲ್ಲಿ ಇದು ಹಳೆ ಮನೆ ಆಗಿರ್ಬೋದು, ಸ್ವಲ್ಪ ವರ್ಷ ಆದಮೇಲೆ ನಾನೇ ಚೆನ್ನಾಗಿ ಒಂದು ಮನೆ ಕಟ್ಟಬೇಕು ಅಂತಿದ್ದೀನಿ. ಹಂಗಾಗಿ ಏನು ತೊಂದರೆ ಇರಲ್ಲ ನೀವು ನಿಮ್ಮ ಮಗಳನ್ನ ಕೊಟ್ರು. ಆದರೆ ಅಲ್ಲಿ ಬಂದಿರೋದ್ರ ಬಗ್ಗೆ ನಾನು ಬೆಳಗ್ಗೆ ಅಷ್ಟೇ ರಂಗಸಾಮಣ್ಣ ಹೇಳಿರೋದ್ರಿಂದ ಇನ್ನೂ ಯೋಚನೆ ಮಾಡಿಲ್ಲ. ಯೋಚನೆ ಮಾಡಿ ನಿಮ್ಗೆ ಹೇಳ್ತೀನಿ. ಅಲ್ಲ ಕುಮಾರವರೇ, ತಪ್ಪು ತಿಳ್ಕೊಬಿಡಿ. ಇದರಲ್ಲಿ ಯೋಚನೆ ಮಾಡುವಂಥದ್ದೇನಿದೆ, ಇಲ್ಲಿ ನೀವೊಬ್ಬರೇ ಕಷ್ಟಪಟ್ಟು ಹೋಗೋದ್ಲು, ಅಲ್ಲಿ ಬಂದಿದ್ದರೆ ನಿಮ್ಗಾಗ್ಬೋದು ಅವಳಿಗಾಗ್ಬೋದು, ಎಲ್ಲರೂ ಇದ್ದಂಗೆ ಅನಿಸುತ್ತೆ, ಏನೂ ತೊಂದರೆ ಅನಿಸಲ್ಲ. ಬೇಕಿದ್ದರೆ ನೀವು ಆಮೇಲೆ ಯಾವತ್ತಾರು ನಿಮ್ಮೆಲ್ಲ ಅನುಕೂಲ ಸರಿ ಹೋದ್ಮೇಲೆ ನೀವು ಬೇರೆ ಮನೆ ಮಾಡ್ಕೊಂಡು ಹೋದ್ರೆ ಆಯ್ತು. ನಾವು ಇಲ್ಲಿ ಯಾರೂ ಇರಲ್ಲ, ನೀವು ಒಬ್ಬರೇ. ಅವಳು ಇಲ್ಲಿ ಬಂದು ಅನ್ನೋದಕ್ಕೆ ಅಲ್ಲೇ ಇದ್ಕೊಳ್ಳಿ ಅನ್ನೋದು. ಅದಲ್ಲದೆ ಅವಳನ್ನ ನಮ್ಮ ಮಾವ ತುಂಬ ಹಚ್ಕೊಂಡಿರೋದ್ರಿಂದ ಈ ಮಾತು ಹೇಳ್ತವ್ರೆ. ಯೋಚನೆ ಮಾಡಿ ನೋಡಿ. ನೀವು ಹೇಳೋ ಮಾತು ನಿಜ. ನಾನು ಇದ್ರ ಬಗ್ಗೆ ಯೋಚನೆ ಮಾಡ್ತೀನಿ. ನಾಳೆ ನಾನೇ ರಂಗಸಾಮಣ್ಣನ ಕರ್ಕೊಂಡು ನಿಮ್ಮ ಮನೆಗೆ ಬರ್ಬೋದಾ? ಇಲ್ಲ, ತಪ್ಪು ತಿಳ್ಕೊಬೇಡಿ. ನಿಮ್ಗೆ ಈ ಮಾತು ಒಪ್ಪಿಗೆ ಇದ್ದರೆ ಆಮೇಲೆ ಮುಂದುವರಿಯೋಣ. ಯಾಕೆಂದರೆ ನೀವು ಬಂದು ಹೋಗೋದು, ಇನ್ನೂ ಓದ್ತಾ ಇರೋ ಮಗು, ಆಮೇಲೆ ಬಂದರು ಹೋದರು ಏನಾಯಿತು ಒಪ್ಪಲಿಲ್ಲ ಮಾಡಲಿಲ್ಲ ಅಂತ ಆಗಬಾರ್ದು. ಅದಕ್ಕೆ ನಾವೇ ಬಂದಿದ್ದೀವಿ. ಈಗ ನಿಮ್ಮ ಹತ್ರ ಇರೋ ವಿಷಯ ಹೇಳಿದ್ದೀವಿ, ನೀವು ಯೋಚನೆ ಮಾಡಿ ರಂಗಸಾಮಣ್ಣನ ಹತ್ರ ಹೇಳ್ರಿ. ಎಲ್ಲ ಸರಿ ಅಂದರೆ ಒಂದು ದಿವಸ ನೀವು ನೋಡ್ಕೊಂಡು ಬರೀರಂತೆ.
2 hours later.
ಅಣ್ಣ, ಎಲ್ಲೋಗಿದ್ದೆ? ಕಾಣಿಸ್ಲಿಲ್ಲ ಬೆಳಗ್ಗೆಯಿಂದ. ಕೆಳಗೆ ಕುತ್ಕೊಳ್ಳಿಲ್ಲ, ಹಂಗೆ ಬಂದ್ಬಿಟ್ಟಿದ್ದೆ ರೂಮ್ಗೆ. ಸೀತೆ, ಎಲ್ಲ ಆಚೆ ಹೋಗಿದ್ದೆ. ಹೊಸಿ ದಣವಾದಂಗಾಯ್ತು, ಅದಕ್ಕೆ ಸುಧಾರಿಸ್ಕೊಳ್ಳೋಂತ ಇಲ್ಲಿಗೆ ಬಂದ್ಬಿಟ್ಟೆ. ಊಟ ಮಾಡ್ದೋ ಎಲ್ಲ ನಿಮ್ಮದಕ್ಕೆ? ಊಟ ನಮ್ದೆಲ್ಲ ಆಯಿತು, ನೀನು ಮಾಡ್ಬಾ, ಅದಕ್ಕೆ ಬತ್ತಾವ್ರು ಇಲ್ಲಿಗೆ. ಅಲ್ಕಂಡ್ರಿ, ಅದ್ಯಾಕೆ ಊಟ ಮಾಡಿದಿರ ಹಿಂಗೆ ಸೀದಾ ಮೇಲೆ ಕತ್ ಬಂದ್ಬಿಟ್ಟಿದ್ದೀರಲ್ಲ? ಗಿರ್ಜಿ, ನಿಂತ ಮಾತಾಡಬೇಕಾಗಿತ್ತು. ಏನು ವಿಷಯ? ಎಲ್ಗೋಗಿದ್ರಿ? ಏನು ಕತೆ? ಅದು ಪುಟಾಯಿನ ಪಾಳಕ್ಕೆ ಹೋಗಿದೆ, ನುಸಿ ಕೆಲಸ ಇತ್ತು. ಅದೇ ಏನು ಕೆಲಸ ಅಂತ ಹೇಳ್ರಿ. ಏನಿದೆ ಸೀತೆ, ನಮ್ಮ ಪವಿಗೆ ಮದುವೆ ಮಾಡೋಣ ಅಂತವ, ಅದಕ್ಕೆ ಗಂಡದೆ ಅಂದರು, ಹೋಗಿ ನೋಡ್ಕೊಂಬರೋಣ ಅಂತ ಹೋಗಿದ್ದೆ. ಹೋಗಿ ನೋಡ್ಕೊಂಡು ಮಾತಾಡ್ಕೊ ಬಂದೆ. ಆ ವಿಷಯನೇ ಹೇಳೋಣ ಅಂತ. ಏನೋ ಪವಿಗೆ ಈಗಲೇ ಮದುವೆ? ಏ ನಿಮ್ಗೇನ್ರಿ ಆ ದಿನ ಓದ್ತದೆ. ಅದು ಅಲ್ಲದೆ ನನ್ಗೊಂದು ಮಾತು ಹೇಳ್ತೀರಾ, ಇಷ್ಟೆಲ್ಲ ಮಾಡ್ಕೊ ಬಂದಿದ್ದೀರಿ ಯಾಕೆ? ಹ್ಞೂ ಕಣಣ್ಣ, ಮನೇಲಿ ಯಾರಿಗೂ ಗೊತ್ತಿಲ್ಲ, ನೀನು ಒಬ್ಬನೇ ಒಬ್ಬ ಬಂದ್ಬಿಟ್ಟಿದ್ದಿ. ನಾನು ಒಬ್ಬನೇ ಹೋಗಿದ್ದೆ, ಸತೀಶನು ಕರ್ಕೊಂಡು ಹೋಗಿದ್ದೆ. ನಾವು ಅದು ಎಲ್ರಿಗೂ ಹೇಳೋದು ಬೇಡ ಅಂತವ ಫಸ್ಟ್ ಮಾತುಕತೆ ಮಾಡ್ಕೊಂಡು ಬರೋಣ ಅಂತ ಹೋಗಿದ್ದೆ. ಹ್ಞೂ, ಈಗೇನಾಯಿತು ಎತ್ತಾಯಿತು ಅದನ್ನಾರು ಹೇಳು. ಅದು ಅವರೇ ನಾಳೆಗೆ ಬರ್ತಾರೆ, ನೀವೆಲ್ಲ ತಯಾರಿ ಮಾಡ್ಕೊಳ್ಳಿ. ವಾ, ಇದೇನಿದು ಹಿಂಗೆ ಸಡನ್ನಾಗಿ ಹೇಳ್ಬಿಟ್ರಲ್ಲ? ಇಷ್ಟು ಜನ ಬರ್ತಾರೆ, ಏನೇನು ಮಾಡೋಣ ಏನೋ ಎತ್ತ ಅಂತವ. ಅದ್ದೂರಿಯಾಗೇನು ಬೇಡ, ಒಂದಿಬ್ರು ಬರ್ಬೋದು, ಸುಮ್ಕೆ ಮಾಡ್ರಿ. ಇದೇನಣ್ಣ ಇಬ್ಬರೆಯಾ? ಯಾರ್ಯಾರು? ಇನ್ನೇನು ತಾಯಿ, ಹುಡುಗನವೇ ಇನ್ನೊಬ್ರು ಬರ್ತಾರೆ. ಈಗ ಅಷ್ಟಕ್ಕೆ ತಯಾರು ಮಾಡ್ಕೊಳ್ಳಿ ಸಾಕು. ಓ, ಮಿಕ್ಕವರೆಲ್ಲ ಆಮೇಲೆ ಬರ್ತಾರೇನೋ. ಸರಿ ಸರಿ ಆಯಿತು, ನಾಳೆಗೆ ಹಂಗಾರೆ ಪೊಯ್ಗೆ ಕಾಲೇಜ್ಗೆ ಹೋಗ್ಬೇಡ ಅಂತ ಹೇಳ್ಬಿಡ್ತೀನಿ. ನೀವು ಮನೇಲಿ ಇದ್ಬಿಡ್ರಿ. ಹ್ಞೂ ಹ್ಞೂ ಇರ್ತೀವಿ, ನೀವೆಲ್ಲ ಮಾಡ್ಕೊಳ್ರಿ. ಹಂಗೆ ನಿನ್ನ ಮಗ ಕಿಶೋರನ್ನು ಮನೇಲಿರೋ ಕೇಳು. ಅಯ್ಯೋ ಅಣ್ಣ, ಇದೇನೋ ನಾನು ಊರಿಗೆ ಹೋಗ್ಬೇಕು ಅಂತಿದ್ದೆ. ಏ ಸೀತೆ, ನಿಂಗೆ ಸೊಸೆ ಮದುವೆಗೆ ನಾ ಊರಿಗೆ ಹೋಗೋದು ಅರ್ಜೆಂಟೆ, ಸುಮ್ಕಿರು, ಹೋದ್ರಾಯ್ತು ಇದೆಲ್ಲ ಮುಗಿಸ್ಕೊಂಡು. ಉಕ್ಕನ್ಸಿತೆ, ನಾಳೆಗೆ ಏನಾರು ಅವ್ರು ಬಂದು ಎಲ್ಲ ಆಯಿತು ಅಂದರೆ ಈ ವಾರದಾಗೆ ಇದು ನಿಕ್ಕಬಿಡೋಣ ವಿಡೇಶತ್ರವ, ನೀನು ಸುಮ್ಕಿರು. ಓ ಅಣ್ಣ, ನಾಗರಾಜ ಒಬ್ಬನೇ ಹೆಂಗೆ ಮಾಡ್ತಾನೋ ಏನೋ. ಅಯ್ಯೋ, ನಾಗರಾಜಂಗೆ ನಾನು ಫೋನ್ ಮಾಡಿ ಹೇಳ್ತೀನಿ. ಅದಲ್ಲದೆ ಈಗ ಇದಕ್ಕೆಲ್ಲ ಬೇಕು ಅಂದರೆ ಕರಿಬೇಕಲ್ಲ, ನಾನೇ ಅವ್ರಿಗೆ ಫೋನ್ ಮಾಡಿ ಎಂಡ್ರು ಮಕ್ಕಳನ್ನ ಕರ್ಕೊಬ ಅಂತ ಹೇಳ್ತೀನಿ, ಸುಮ್ಕಿರು. ಅಯ್ಯೋ, ಇವ್ರು ನೋಡ್ರಿ ಈಗ ಕೇಳ್ತಾರೆ, ನಾನು ಇನ್ನೂ ಅವಳಿಗೊಂದು ಸೀರೆ ಏನೂ ರೆಡಿ ಮಾಡಿಲ್ಲ. ನನಗೋಸಿ ಕೆಲಸ ಇದೆ, ನೀವು ಮಾತಾಡ್ರಿ ಅಣ್ಣ ತಂಗಿ, ಬರ್ತೀನಿ ನಾನು. ಅಣ್ಣ, ಅದಕ್ಕೆ ನೋಡು ಹೆಂಗಾಡ್ತಿದ್ಲು ಈಗ ಮದುವೆ ಮಗಳದು ಅಂದ ತಕ್ಷಣ ಹೆಂಗೆ ಓಡಾಡ್ತಾವಳೆ, ನಗ್ನಗ್ತಾವಳೆ. ಅಲ್ಲೇ ಮತ್ತೆ ಸೀತೆ, ಇನ್ಯಾರು ಮಾಡಾಳು ಅಲ್ವೇ? ಇದು ಮಾಡಿ ನಮ್ಮ ಜವಾಬ್ದಾರಿ ಇಸ್ಕೊಳ್ಳೋಣ. ನೀನು ಇದ್ಬಿಟ್ಟು ಎಲ್ಲ ಅಚ್ಚುಕಟ್ಟಾಗಿ ಮಾಡ್ಕೊಟ್ಬಿಡವ. ಅಣ್ಣ, ಅಂದಂಗೆ ನಿನ್ನ ಮಾತಿನಲ್ಲಿ ಏನೋ ಕೊರತೆ ಇದ್ದಂಗದಲ್ಲ, ಏಕೆ ಅತ್ತೆಗೆ ಏನಾರು ತೊಂದರೆ ಅದ? ಏ ತೊಂದರೆ ಅಂಥದ್ದು ಇಲ್ಲ, ಕೊರತೆನೂ ಇಲ್ಲ. ಹುಡುಗಂಗೆ ಯಾರೂ ಇಲ್ಲ ಕಣೆ ಅಷ್ಟೇ. ಅದಕ್ಕೆ ಜನ ಏನಂತಾರು ಅಂತವ ಇಷ್ಟ ಗಂಟೆ ಮಾತಾಡೋ ಗಂಟೆ ಮಾತಾಡ್ಬಿಟ್ಟೆ, ಈಗ ಹೊಸಿ ಬೇಜಾರಾಯ್ತದೆ, ಈ ಏನು ಮಾಡಲಿ ಎತ್ ಮಾಡಲಿ ಅಂತವ. ವಾ ಹಂಗ? ಮತ್ತೆ ನೀನು ವಿಷಯನ ಅದಕ್ಕೆ ಹೇಳಲಿಲ್ಲ? ಏ ಬಿಡವ, ಅದೇನು ದೊಡ್ಡ ವಿಷಯ ಅಲ್ಲ, ನಾನೆಲ್ಲ ನೋಡ್ಕೋತೀನಿ. ಅವಳಿಗೇನು ಹೇಳೋದು, ಅವಳ ಮೇಲೆ ಸುಮ್ಮನೆ ಕೊಯ್ಯ ಕೊಯ್ಯ ಅಂತಾಳೆ. ನೀನು ತಲೆ ಕೆಡಿಸ್ಕೊಬೇಡ, ನಿಮ್ದೇಂತ ಇರೋದು ನೀವು ಮಾಡ್ಕೊಳ್ಳಿ, ಮಿಕ್ಕಿದ್ದು ನಾನು ಮಾತಾಡ್ತೀನಿ. ಇದೆಲ್ಲ ಮುಗಿಲಿ, ಆಮೇಲೆ ಮಾತಾಡಿ.